ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಟೂರ್ನಮೆಂಟ್ ದಿನ ನಮ್ಮ ಶ್ರೇಯಸ್ ಅಯ್ಯರ್ ಅವರು ತುಂಬಾ ಫೋರ್ಸ್ ಆಗಿ ಬಿದ್ದ ಕಾರಣ ಅವ್ರದ್ದು ರಿಬ್ಸ್ ಬೋನ್ ಮುರಿದೋಗಿದೆ. ಅವರು ಒಂದು ಅದ್ಭುತ ಕ್ಯಾಚ್ ನ ಕಲೆಕ್ಟ್ ಮಾಡಕ್ ಹೋಗಿ ತುಂಬಾ ಫೋರ್ಸ್ ಆಗಿ ತಮ್ಮ ರಿಬ್ಸ್ ಬೋನ್ ನೆಲ ಕೊಡ್ದಿದ್ದ ಕಾರಣ ಅವ್ರದ್ದು ಬೋನ್ ಮುರಿದೋಗಿದೆ. ಅದ್ರ ಜೊತೆಗೆ ಮುರಿದಂತ ಬೋನು ಅವ್ರದ್ದು ಸ್ಪ್ಲೀನ್ ಗೆ ತುಂಬಾ ಡ್ಯಾಮೇಜ್ ಮಾಡಿದೆ. ಸ್ಪ್ಲೀನ್ ಅಲ್ಲಿ ಅತಿ ಹೆಚ್ಚಾಗಿ ಬ್ಲಡ್ ಸರ್ಕ್ಯುಲೇಷನ್ ಇರೋ ಕಾರಣ ಸ್ಪ್ಲೀನ್ ಸ್ವಲ್ಪ ಡ್ಯಾಮೇಜ್ ಆದ್ರೂ ಕೂಡ ತುಂಬಾ ಬ್ಲೀಡಿಂಗ್ ಆಗುತ್ತೆ. ಪ್ಲೇಯರ್ಸ್ ಎಲ್ಲ ಎಷ್ಟು ಫಿಟ್ ಆಗಿರ್ತಾರಂತ ನಿಮ್ಗೆ ಗೊತ್ತು. ಅವರು ಅಷ್ಟು ಫಿಟ್ ಆಗಿದ್ರು ಕೂಡ ಸರಿಯಾದ ಜಾಗಕ್ಕೆ ತುಂಬಾ ಫೋರ್ಸ್ ಆಗಿ ಏಟ್ ಬಿದ್ರೆ ಇಂಟರ್ನಲ್ ಸಿಸ್ಟಮ್ಗಳೆಲ್ಲ ಡ್ಯಾಮೇಜ್ ಆಗೇ ಆಗುತ್ತೆ. ಮಾನವನ ದೇಹದಲ್ಲಿ ಸ್ಪ್ಲೀನ್ ಒಂದು ಇಂಪಾರ್ಟೆಂಟ್ ಪಾರ್ಟ್ ಅಂತಾನೆ ಹೇಳ್ಬೋದು. ಅದಿರೋದು ಬಂದು ಹೊಟ್ಟೆಯ ಎಡಭಾಗದಲ್ಲಿ. ನಮ್ಮ ದೇಹದಲ್ಲಿರೋ ಸ್ಪ್ಲೀನ್ ಫಂಕ್ಷನ್ಸ್ ಏನಪ್ಪಾ ಅಂದ್ರೆ ನಮ್ಮ ದೇಹದಲ್ಲಿರೋ ಬ್ಲಡ್ ನ ಫಿಲ್ಟರ್ ಮಾಡೋದು, ಬ್ಲಡ್ ಸೆಲ್ಸ್ ಮತ್ತೆ ಪ್ಲೇಟ್ಲೆಟ್ ಗಳನ್ನ ಸ್ಟೋರ್ ಮಾಡೋದು, ಹಾಗೇನೆ ನಮ್ದು ಇಮ್ಯೂನ್ ಸಿಸ್ಟಮ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಸ್ಪ್ಲೀನ್ ಗೆ ತುಂಬಾ ಚಿಕ್ಕ ಚಿಕ್ಕ ಕೆಪಿಲರೀಸ್ ಗಳೆಲ್ಲ ಅಟ್ಯಾಚ್ ಆಗಿರೋದ್ರಿಂದ ಇದಕ್ಕೆ ಸ್ವಲ್ಪ ಏಟಾದ್ರೂ ಕೂಡ ತುಂಬಾ ರೀತಿಯಲ್ಲಿ ಡ್ಯಾಮೇಜ್ ಆಗಿ ಬ್ಲೀಡಿಂಗ್ ಆಗುತ್ತೆ. ಸದ್ಯಕ್ಕೆ ನಮ್ಮ ಶ್ರೇಯಸ್ ಅಯ್ಯರ್ ಅವರು ಓಡಿಐಗೆ ಮಾತ್ರ ಸೆಲೆಕ್ಟ್ ಆಗಿದ್ದು, ಟಿ ಟ್ವೆಂಟಿಗೆ ಸೆಲೆಕ್ಟ್ ಆಗಿರಲಿಲ್ಲ. ಶ್ರೇಯಸ್ ಅಯ್ಯರ್ ಅವರು ಈ ಸಲ I P L ಅಲ್ಲಿ ಅದೆಂತ ಅದ್ಭುತ ಫಾರ್ಮ್ ಅಲ್ಲಿ ಇದ್ರು ಅಂತ ನಿಮ್ಗೆ ಗೊತ್ತು. ತಮ್ಮ ಪಂಜಾಬ್ ಟೀಮ್ ನ ಅದ್ಭುತವಾಗಿ ಲೀಡಿಂಗ್ ಮಾಡಿ ಫೈನಲ್ ವರೆಗೂ ಕರ್ಕೊಬಂದು ಆರ್ ಸಿ ಬಿ ಜೊತೆ ಫೈನಲ್ ಆಡಿತ್ತು. ಆದ್ರೆ ಆರ್ ಸಿ ಬಿ ವಿರುದ್ಧ ಸೋತಿತ್ತು. ನಮ್ಮ ಶ್ರೇಯಸ್ ಅಯ್ಯರ್ ಅವರು ಅದ್ಭುತ ಫಾರ್ಮ್ ಅಲ್ಲಿ ಇರಬೇಕಾದ್ರೆ ಈ ತರ ಇಂಜುರಿ ಆದಾಗ ಇದು ಇಂಡಿಯನ್ ಟೀಮ್ಗೆ ಸ್ವಲ್ಪ ಪೆಟ್ಟಂತಾನೆ ಹೇಳ್ಬೋದು. ಯಾಕಂದ್ರೆ ಕೊಹ್ಲಿ ಮತ್ತೆ ರೋಹಿತ್ ಬಿಟ್ರೆ ಓಡಿಐ ಅನ್ನೋ ಫಾರ್ಮೆಟ್ ಅಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋ ಪ್ಲೇಯರ್ ಅಂದ್ರೆ ಅದು ನಮ್ಮ ಶ್ರೇಯಸ್ ಅಯ್ಯರ್ ಕೂಡ. ಗಿಂತ ಒಬ್ಬ ಪ್ಲೇಯರು ಇಷ್ಟು ದೊಡ್ಡದಾಗಿ ಇಂಜುರಿ ಮಾಡ್ಕೊಂಡು ಬೆಡ್ ಮೇಲೆ ಮಲಗಿರೋದ ಒಬ್ಬ ಕ್ರಿಕೆಟ್ ಅಭಿಮಾನಿಯಾಗಿ ಸಹಿಸೋಕಾಗಲ್ಲ. ಯಾಕಂದ್ರೆ ಇವರು ಎಂತ ಪ್ಲೇಯರ್ ಅಂತ ಎಲ್ರಿಗೂ ಗೊತ್ತು. ಇವರ ಅವಶ್ಯಕತೆ ತಂಡಕ್ಕೆ ತುಂಬಾನೇ ಇದೆ. ಇತ್ತೀಚೆಗೆ ಬಂದ ನ್ಯೂಸ್ ಪ್ರಕಾರ ಅಯ್ಯರ್ ಅವರು ವಾರ್ಡ್ಗೆ ಶಿಫ್ಟ್ ಆಗಿದ್ದಾರೆ. ಅವರ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಂಡಿದೆ ಅಂತ ಹೇಳ್ಬೋದು. ಅವರೇ ಖುದ್ದಾಗಿ ಫೋನ್ ಮಾಡಿ ಟೀಮ್ ಇಂಡಿಯಾಗೆ ತಮ್ಮ ಅಪ್ಡೇಟ್ ನ ತಿಳಿಸ್ತಾ ಇದ್ದಾರೆ. ಏನೇ ಆಗ್ಲಿ, ನಮ್ಮ ಶ್ರೇಯಸ್ ಅಯ್ಯರ್ ಅವರು ಆದಷ್ಟು ಬೇಗ ಹುಷಾರಾಗಿ ಮತ್ತೆ ಟೀಮ್ಗೆ ಸೇರ್ಕೊಳ್ಳಿ ಅನ್ನೋದು ನಮ್ಮ ಅಭಿಮಾನಿಗಳ ಆಶಯ. ಇದಾಗಿತ್ತು ಇವತ್ತಿನ Param ಸ್ಟೋರಿ. ಶ್ರೇಯಸ್ ಅಯ್ಯರ್ ಅವರು ಬೇಗ ಹುಷಾರಾಗಿ ಟೀಮಿಗೆ ಮರಳಿ ಅನ್ನೋರು ಕಮೆಂಟ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ಮತ್ತೆ ಸಿಗೋಣ Param stories ಮುಂದಿನ ವಿಡಿಯೋದಲ್ಲಿ.